ಅವರ ನೂರಾರು ಜನ, ಆದ್ರೆ ಅವ್ರು ಯಾರು ನಮ್ಗೆ ಓಟ್ ಹಾಕ್ಲಿಲ್ಲ, ಅವ್ರು ಹೋಗಿ ಕಾಂಗ್ರೆಸ್ಗೆ ಹಾಕಿದ್ರು, ಅದು ಸತ್ಯ. ಆದ್ರೆ ಅವ್ರಿಗೊಂದು ಧೈರ್ಯ ಬಂತು, ಏ ಇವರು ಈ ಸಲ ನಾವು ಬಿಜೆಪಿನ ಸೋಲಿಸ್ಬೇಕು ಅಂತ. ಅಲ್ಲಿ ಬಿಜೆಪಿಯ ಭ್ರಷ್ಟರು ಅಥವಾ ರಾಕ್ಷಸರು ನಮ್ಮ ಮೇಲೆ ಹಲ್ಲೆ ಮಾಡಿದ್ದಕ್ಕೆ ಅವರು ಹೀನಾಯವಾಗಿ ಸೋತರು. ಒಬ್ಬ ಮಾಜಿ ಮುಖ್ಯಮಂತ್ರಿಯ ಮಗ, ಹಾಲಿ ಸಂಸದನ ಮಗ. ಅದೇ ರೀತಿಲೇ ಇನ್ನೆಲ್ಲಿ ಧರ್ಮಸ್ಥಳ, ನಾವು ಬಹಳ ಗೌರವದಿಂದ ಒಂದು ಪಾದಯಾತ್ರೆ ಮಾಡಿದ್ವಿ ಎರಡು ವರ್ಷದಿಂದ. ಗೌರವದಿಂದ, ಅವ್ರಿಗೆ ಯಾರಿಗೂ ಯಾರಿದ್ದಾರೋ ಅವ್ರದ್ದೇನು ನಮಗೇನು ಜಾಸ್ತಿ ಮಾಹಿತಿ ಇಲ್ಲ ಅಥವಾ ಸಾಕ್ಷಿಗಳಿಲ್ಲ, ಹಾಗಾಗಿ ಗೌರವದಿಂದನೇ ವೀರೇಂದ್ರ ಹೆಗ್ಗಡೆಯವ್ರಿಗೂ ಒಂದು ನಿಯೋಗ ನಾವು ಹೋದಾಗ, ನಾನು ಆಗ ಮೌನವ್ರತದಲ್ಲಿದ್ದೆ, ನಮ್ಮ ಲಿಂಗೇಗೌಡರ ನೇತೃತ್ವದಲ್ಲಿ ದೀಪಕ್ಕು, ನೀವು ಯಾರೋ ಸೊ ಮಂಜುನಾಥು, ರಘು ಜಾನಗೆರೆ, ಮೂರ್ತಿನ ಇಷ್ಟು ಜನ ಹೋಗಿದ್ರು. ಆ ಮನುಷ್ಯ ಏನೋ ಅಧಿಕಾರಿನಂತೆ, ಏನೋ ಖಾವಂದನಂತೆ, ಬಹುದ ಕೆ ಆರ್ ಎಸ್ ಪಕ್ಷದ ನಿಯೋಗವನ್ನ ಒಬ್ಬ ಎಂ ಪಿ ಆದವನು ಆ ನಿಯೋಗವನ್ನ ಕೂರಿಸಿ ಏನು ಬಂದಿರಿ, ಹದುಳವಿದ್ದಿರೇ ಕೇಳಬೇಕಿತ್ತು. ನಿಲ್ಲಿಸ್ಕೊಂಡು ಮಾತನಾಡಿ ದರ್ಪ ತೋರಿಸಿದ್ದಕ್ಕೆ ಇವತ್ತು ಏನ್ ಅನುಭವಿಸ್ತಾ ಇದ್ದಾರೆ ಅಂತ ನೋಡಿ. ಕೆ ಆರ್ ಎಸ್ ಪಕ್ಷದ ಒಂದು ರೀತಿಯ ದೊಡ್ಡ ಬಲವನ್ನೇ ಮುರಿದ್ರು ಕೋರ್ಟ್ಗೆ ಹೋಗಿ. ನಮ್ಮ ಪಕ್ಷದ ಪೇಜ್ ಇವತ್ತಿಗೂ ನಾಲ್ಕೂವರೆ ಲಕ್ಷ ಇದ್ದು ಇವತ್ತು ನಮಗೆ ಸಿಕ್ಕಿಲ್ಲ. ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ, ದಾಸಯ್ಯನ ಗಲಗಂಟೆಗೆ ಎದುರ್ತೀವಾ? ಇವತ್ತು ಇನ್ನೊಂದು ಸಿದ್ಧವಾಗಿದೆ ನಮ್ಮ ಪಕ್ಷದ ಪೇಜು. ಅದ ಕಾವಂದ ಬೀದಿಯಲ್ಲಿ ಹರಾಜಾಗ್ತಾ ಇದೆ ಕಾವಂದನ ಮರ್ಯಾದೆ. ಇದು ಕರ್ನಾಟಕ ರಾಷ್ಟ್ರ.